ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ನಾನು ಬಾಲ್ಯದಲ್ಲಿದ್ದಾಗ ಸತ್ಯಂಪೇಟೆಯ ನಮ್ಮ ಕುಟುಂಬದ ಕೆಲವು ಸಂಗತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲೇಬೇಕಾಗಿದೆ. ನಮ್ಮ ಆಯಿ ಶಿವಮ್ಮ ಅಂತ, ಆಕೆ ಬಹುಶಃ ಕಡು ಕಷ್ಟಗಳನ್ನೇ ಹೊತ್ತುಕೊಂಡು ಬಂದಿದ್ಲೇನೋ ಅಂತ ಅನ್ನುವಂತೆ ನಮ್ಮ ಅಜ್ಜನ ಮನೆಗೆ ಬರುವಾಗ ಆಕೆಯ ಆಗರ್ಭ ಶ್ರೀಮಂತಿಕೆಯನ್ನು ತನ್ನ ವನದುರ್ಗದಲ್ಲಿ ಬಿಟ್ಟು ಸತ್ಯಂಪೇಟೆಗೆ ಒಬ್ಬಕ್ಕೆ ಬಂದಾಕೆ. ಆಗ ಬಂದಾಗ ನಮ್ಮ ಅಜ್ಜನಿಗೆ ಯಾರೂ ಅಕ್ಕ ತಂಗಿಯವರು ಅಲ್ಲಿ ಮನೇಲಿ ಇರಲಿಲ್ಲ. ಅಜ್ಜ ಒಬ್ಬದಿದ್ದ. ಆ ಅಜ್ಜ ಕೂಡ ಎಲ್ಲಿಗೂ ಹೋಗಿದ್ದ. ಆ ಸಂದರ್ಭದಲ್ಲಿ ನಮ್ಮ ಅಜ್ಜಿ ಸತ್ಯಂಪೇಟೆ ಮನೆಗೆ ಬಂದಂತೆ. ಮನೆಗೆ ಬಂದಾಗ ಈಕೆಗೆ ಕರೆಯೋರಿಲ್ಲ, ಒಳಗಡೆ ಕೂಡಿಸೋರಿಲ್ಲ, ಬಾಗಿಲಲ್ಲಿ ನಿಂತುಕೊಂಡು ಆಕೆಗೆ ಕಾಲಿಗೆ ನೀರು ಹಾಕೋರಿಲ್ಲ, ಬಲಗಾಲಿಟ್ಟು ಬಾ ಎಡಗಾಲಿಟ್ಟು ಬಾರ ಅಂತ ಹೇಳೋರಿಲ್ಲ. ಇಂಥ ಸಂದರ್ಭದಲ್ಲಿ ಕುದುರೆ ಮೇಲೆ ಬಂದಂಥ, ವನದುರ್ಗದಿಂದ ಕುದುರೆ ಮೇಲೆ ಬಂದಂಥ ನನ್ನ ಅಜ್ಜಿಗೆ ಸ್ವಾಗತಿಸಿದ್ದು ತಲಬಾಗಲ ಚಿಲ್ಕ. ಆ ಮನೆಯಲ್ಲಿ ಆ ಮನೆಯ ಸ್ಥಿತಿಯನ್ನು ನೋಡಿದಂಥ ನನ್ನ ಅಜ್ಜಿಯ, ಶಿವಮ್ಮ ಅಜ್ಜಿಯ ಅಪ್ಪ ಒಂಥರ ಎದೆ ದಸಕ್ಕಂತಂತೆ. ಆಗ ಅಯ್ಯೋ ಹೇಗೆ ಹೋಗೋದು, ನನ್ನ ಮಗಳ ಇಂಥ ಸ್ಥಿತಿಯಲ್ಲಿ ತಂದು ಬಿಟ್ಟನಲ್ಲ ಅಂತ ಒಂದು ಆತಂಕ. ಆದರೆ ನಮ್ಮ ಅಜ್ಜಿ ಹೇಳಿದಂಥ ಒಂದು ಧೈರ್ಯದ ಮಾತಂದರೆ, ಯಪ್ಪ ನೀವು ಹೋಗು, ಈ ಮನೆ ಯವ್ವ ಕತ್ತಲು ಬಿದ್ದೈತಲ್ಲ, ಈ ಮನೆಗೆ ನೀ ಹೆಂಗಿರ್ತೀವಿ ಒಬ್ಬಾಕಿನೇ ಅಂದಾಗ, ಈ ಕತ್ತಲ ಮನೆಯನ್ನು ದೀಪ ಮುಡಿಸಿ ನಾನು ಬಾಳೆ ಮಾಡಿ ತೋರಿಸ್ತೀನಿ ಅಂತ ಒಂದು ಚಾಲೆಂಜನ್ನು ಆಕೆ ಪಡ್ಕೊಂಡ್ಲಂತೆ. ಆನಂತರ ವಿಚಿತ್ರವಾದ ರೀತಿಯೊಳಗಡೆ ಆ ಮನೆಯ ಬದಲಾವಣೆಗೆ ಕಾರಣೀಕರ್ತ ಆದವಳು ನನ್ನ ಅಜ್ಜಿ ಶಿವಮ್ಮ. ನಮ್ಮ ಮುತ್ಯನ ತಾತನ ಮುತ್ಯನ ತಂದೆ ತಾಯಿಗಳು ಆಗರ್ಭ ಶ್ರೀಮಂತರೇನೋ ಸತ್ಯ. ಎಂಥ ಶ್ರೀಮಂತಿಕೆ ಅಂದರೆ, ಸುರಪುರದ ದೊರೆಗಳು ಕೊಂಗರು ಅಂತ ಇರ್ತಾರಂತೆ. ಆ ಕೊಂಗರ ಹತ್ರ ಅವರು ಸಾಲ ಪಡಿತಿದ್ರಂತೆ. ಯಾರು? ಸುರಪುರದ ದೊರೆಗಳು. ಆ ಕೊಂಗರಿಗೆ ನಮ್ಮ ಅಜ್ಜನ ಅಪ್ಪ ಹಣವನ್ನು ಪೂರೈಸಿದ್ದ ಅನ್ನುವ ಸಂಗತಿ ಕೇಳಿದರೆ ಯಾರಿಗಾದರೂ ದಿಗ್ಭ್ರಮೆ ಆಗ್ಬೋದು. ಅಂಥ ಸಂಸಾರ ಕೆಲವೇ ವರ್ಷಗಳಲ್ಲಿ ನಮ್ಮ ತಾತ ಕರಗಿಸಿಬಿಟ್ಟ. ಇದಕ್ಕೆ ಬೇರೆ ಬೇರೆ ಕಾರಣಗಳಿವೆ, ಆ ಮಾತು ಬೇರೆ. ಯಾವ್ಯಾವುದೋ ಉಲ್ಕೋಚಿತನಕ್ಕೆ ಹಣ ಕರಗಿ ಹೋಗಲಿಲ್ಲ. ಆತ ನಂಬಿದಂಥ ಆಧ್ಯಾತ್ಮದ ವ್ಯಕ್ತಿಯ ಜೊತೆಗೆ ಕೂಡಿ ಅವೆಲ್ಲವನ್ನು ನೀರಿನಂತೆ ಖರ್ಚು ಮಾಡಿದಂತೆ. ಅಂಥ ಆಗರ್ಭ ಶ್ರೀಮಂತಿಕೆಯ ಮನೆತನ ಬರ್ತಾ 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 ಕರಗ್ತಾ, ಹೇಗೆ ಬಿಸಿಲಿಗೆ ಬೆಣ್ಣೆ ಕರಗಿ ಹೋಗ್ತದೋ ಹಾಗೆ ಈತನ ಚಟುವಟಿಕೆಗೆ ಇಡೀ ಸಂಪತ್ತೆಲ್ಲ ಕರಗಿ ಹೋಯ್ತಂತೆ. ಆಗ ಜೊತೆಯಾದಕ್ಕೆ ನಮ್ಮ ಅಜ್ಜಿ. ನಮ್ಮ ಅಜ್ಜನಿಗೆ ನಮ್ಮ ಆಯಿ ಶಿವಮ್ಮ ಜೊತೆ ಆಗಿಲ್ಲಂದರೆ ನಮ್ಮ ಅಜ್ಜ ಆಗಲಿ, ನಮ್ಮ ತಂದೆಯವರಾಗಲಿ, ನಮ್ಮ ಕಾಕಂದಿರಾಗಲಿ, ಅಥವಾ ನಮ್ಮ ಕುಟುಂಬವಾಗಲಿ ಉಳಿಲಿಕ್ಕೆ ಸಾಧ್ಯ ಇರಲಿಲ್ಲ. ನಮ್ಮ ಅಜ್ಜಿ ಬಂದ ಮೇಲೆ ನಮ್ಮ ಮುತ್ತನಿಗೊಂದು ಕದರು ಬಂತು. ಆ ಮನೆತನಕ್ಕೊಂದು ಗೌರವ ಘನತೆಗಳು ಕೂಡಿ ಬಂದವು. ಅಜ್ಜನ ಕೊನೆಯವರೆಗೂ ಕೂಡ ಆ ಅಜ್ಜ ದುಡಿಲಿಲ್ಲ, ಕೆಟ್ಟ ಚಟಗಳ ಮಾಡಲಿಲ್ಲ, ಖರೆ ಇಸ್ಪಿಟ್ಟಾಡಲಿಲ್ಲ, ಮಟಗ ಆಡಲಿಲ್ಲ, ಇತ್ಯಾದಿಗಳನ್ನು ಮಾಡಲಿಲ್ಲ. ಆದರೆ ತನ್ನ ಜೀವನ ಸುಖ ಸುಮ್ಮನೆ ಕಳೆದುಬಿಟ್ಟ ಆ ಮನುಷ್ಯ. ಒಕ್ಕಲುತನ ಮಾಡಿಸೋದು ಗೊತ್ತು, ಒಕ್ಕಲುತನ ಮಾಡಿ ಗೊತ್ತಿರಲಿಲ್ಲ. ಇಂಥ ಮನೆಗೆ ನಮ್ಮ ಅಜ್ಜಿ ಬಂದಾಗ ಸಹಜವಾಗಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಆಕೆ ಅನುಭವಿಸಿದ್ಲು. ಆಕೆಗಿರುವ ಒಂದೇ ಒಂದು ಶಕ್ತಿ ಅಂದರೆ ದುಡಿಮೆ. ಕಾಯಕ ಮಾಡಬೇಕು, ಕೈಲಾಸ ಕಾಣಬೇಕನ್ನುವಂಥ ಯಾವ ಪಠ್ಯಗಳನ್ನು ಆ ತಾಯಿ ಓದಿರಲಿಲ್ಲ. ಆದರೆ ಕಾಯಕವನ್ನು ಬಿಟ್ಟು ಆಕೆಗೆ ಇನ್ನೇನೂ ಗೊತ್ತಿರಲಿಲ್ಲ. ಆಕೆಗೆ ಸಾಯುವ ಕೊನೆಗಳಿಯವರೆಗೂ ನಾನು ನೋಡಿದ್ದೀನಿ, ಯಾವ ದೇವರಿಗೂ ಹರಕೆ ಹೊರಲಿಲ್ಲ, ಯಾವ ದೇವರ ಮುಂದೆ ದೀಪ ಮುಡಿಸಲಿಲ್ಲ, ಪ್ರಾರ್ಥನೆಯೂ ಮಾಡಲಿಲ್ಲ. ಆಕೆನ ಒಂದೇ ಕೆಲಸ, ಎರೆ ಹುಳಿಯುವಿನಂತೆ ಸದಾ ದುಡಿಮೆಯಲ್ಲೇ ತನ್ನನ್ನು ತಾನು ತೊಡಗಿಸಿಕೊಳ್ಳೋದು. ಬೆಳಗ್ಗೆ ಏಳೋದು, ಮನೆ ಕೆಲಸ ಮಾಡೋದು, ಆಮೇಲೆ ಯಾರ್ದೋ ತೋಟಕ್ಕೆ ಹೋಗಿ ಕಾಯಿಪಲ್ಯ ತರೋದು, ಅದನ್ನು ಸೋಸೋದು, ಸೂಡು ಕಟ್ಟೋದು. ಸಮಯ ಆಯಿತು ಅಂದ ತಕ್ಷಣವೇ ಅದನ್ನು ಹೊತ್ಕೊಂಡು ಸುರಪುರಕ್ಕೋ, ರುಕ್ಮಾಪುರಕ್ಕೋ, ರಂಗಂಪೇಟೆಗೋ, ತಿಮ್ಮಾಪುರಕ್ಕೋ ಆ ಕಾಯಿಪಲ್ಯವನ್ನು ಹೊತ್ಕೊಂಡು ಹೋಗೋದು. ಅದು ಎಂಥದ್ದು ಬಿರು ಬಿಸಿಲಾಗಿರ್ಬೋದು, ಮಳೆ, ಚಳೆ, ಬೇಸಿಗೆ, ಇದ್ಯಾವುದು ಲೆಕ್ಕಕ್ಕಿಲ್ಲ. ಆಕೆ ಕಷ್ಟದ ಸಂದರ್ಭ ಅಂಥದ್ದು. ಸುಮಾರು ಸುರಪುರ ಅಂದರೆ ಒಂದು 5-6 ಕಿಲೋಮೀಟರ್ ದೂರ, ಪೂರ್ತಿ ದಿಬ್ಬನ್ನು ಏರಿ ಹೋಗಬೇಕು. ಅಂಥ ಏರು ದಿಬ್ಬನ್ನು ಏರಿ ತಲೆ ಮೇಲೆ 4 ಮಣ 5 ಮಣದ ಕಾಯಿಪಲ್ಯನ ಇಟ್ಟುಕೊಂಡು ಆ ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಯ ಮಾರಿ ಬಂದ ಮೇಲೆ ತಂದಂಥ ಅಡುಗೆಯಲ್ಲೇ ನಮ್ಮ ಆ ಕಾಕಂದಿರು, ಅಪ್ಪ ಇತ್ಯಾದಿ ಜನಗಳು ಊಟ ಮಾಡಬೇಕು, ನಮ್ಮ ಅತ್ತೆಂದಿರು ಊಟ ಮಾಡಬೇಕು. ಇಂಥ ಒಂದು ಕಡು ಕಷ್ಟದ ದಿನ. ಅವತ್ತು ಊಟ ಮಾಡುವಾಗ ಜೋಳ ತರುವಂತಿಲ್ಲ, ಸಜ್ಜೆ ತರುವಂತಿಲ್ಲ, ಮುಂಗಾರು ಕೂಡ ತರುವಂತಿಲ್ಲ. ನಮ್ಮೂರ ಒಂದು ಗಿರಣಿ, ಆ ಗಿರಣಿಯಲ್ಲಿ ಎಲ್ಲರೂ ಹಿಟ್ಟು ಬೀಸ್ಕೊಂಡು ಹೋಗ್ತಾರಲ್ಲ, ಜೋಳ ಬೀಸ್ಕೊಂಡು ಹೋಗ್ತಾರಲ್ಲ, ಜೋಳ ಬೀಸ್ಕೊಂಡು ಹೋದ್ಮೇಲೆ ಪುಡಿ ಬೀಳುತ್ತಲ್ಲ ಕೆಳಗಡೆ, ಅದೆಲ್ಲವೂ ಮಿಕ್ಸ್ ಇರ್ತದೆ. ಗೋಧಿ ಇರ್ತದೆ, ಜೋಳ ಇರ್ತದೆ, ಸಜ್ಜೆ ಇರ್ತದೆ, ಮೆಕ್ಕೆಜೋಳ ಇರ್ತದೆ, ಅಥವಾ ಮುಂಗಾರು ಇರ್ಬೋದು, ಎಲ್ಲವನ್ನು ಕೂಡಿ ಮಿಕ್ಸ್ ಇರುತ್ತಲ್ಲ, ಅದನ್ನು ತೊಗೊಂಡು ಬಂದು ರೊಟ್ಟಿ ಮಾಡೋಕ್ಕೆ ಅಂತ ನಮ್ಮ ಅಜ್ಜಿ. ನಮ್ಮತ್ತೆ ಎಂಥ ಉದಾರಿ ಅಂದರೆ ಅಂಥ ಕಡು ಕಷ್ಟದ ದಿನಗಳಲ್ಲೂ ಕೂಡ ತನ್ನ ಸುತ್ತಮುತ್ತ ಯಾರ್ಯಾರನ್ನೋ ಪೇಷಂಟ್ ಕುಂತಿರತ್ತ, ಅವರಿಗೆ ಪ್ರಸಾದ ವ್ಯವಸ್ಥೆ ನಮ್ಮ ಅಜ್ಜಿ ಮಾಡಲೇಬೇಕು. ನಮ್ಮ ಅಜ್ಜಿಗೆ ಸಹಜವಾಗಿ ನನ್ನ ಮಕ್ಕಳು ಉಣ್ಲಿ, ನನ್ನ ಗಂಡ ಉಣ್ಲಿ, ನಾನು ಉಣ್ಬೇಕಂತ ಅಪೇಕ್ಷೆ ಇದ್ದರೆ ನಮ್ಮ ಮುತ್ತನಿಗೆ ಇದ್ದುದರಲ್ಲೇ ಕೊಟ್ಟು ತೃಪ್ತಿ ಪಡಬೇಕನ್ನುವಂತಹ ಮನೋಭಾವ ಆತನಿಗೆ. ಸಹಜವಾಗಿ ಆ ಥರ ಮನೋಭಾವದ ನಮ್ಮ ಅಜ್ಜಿ ಬೆಳೆಸ್ಕೊಂಡ್ಬಿಟ್ಟಿದ್ಲು ಆಕೆ. ಆಕೆ ದೇವರು ದಿಂಡರು ಅಂದರೆ ಅಷ್ಟಕ್ಕಷ್ಟೇ, ಅಷ್ಟಕ್ಕಷ್ಟಕ್ಕೇನು ಅದರ ಲಕ್ಷ್ಯಕ್ಕೆ ಆಕೆ ಲಕ್ಷ್ಯವನ್ನು ಅದು ಆ ಕಡೆ ಆಕೆ ಲಕ್ಷ್ಯವನ್ನೇ ಕೊಟ್ಟವಳಲ್ಲ. ಬಹುಶಃ ದೇವ್ರ ದಿಂಡ್ರಂತ ಮಾಡಿ ಹೋಗಿದರೆ ನಮ್ಮ ಮನೆ ಆರ್ಥಿಕವಾಗಿ ಸದೃಢಗೊಳ್ಳಲಿಕ್ಕೆ, ನಮ್ಮ ಕಾಕಂದಿರು ನಮ್ಮ ತಂದೆ ಓದಲಿಕ್ಕೆ ಸಾಧ್ಯ ಆಗ್ತಾನೇ ಇರಲಿಲ್ಲ. ದುಡಿಮೆಯ ನಂಬಿ ಬದುಕು, ಅದರಲ್ಲಿ ದೇವರ ಹುಡುಕು, ಕಣ್ಣಿಗೆ ಕಾಣೋದು ಬೆಳಕು, ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಆಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಈ ಹಾಡನ್ನು ಕೂಡ ನನ್ನ ಅಜ್ಜಿ ಕೇಳಿಲ್ಲ. ಆದರೆ ದುಡಿಮೆಯನ್ನೇ ನಂಬಿ ಬದುಕಿದಳು. ಎಂಥ ದುಡಿಮೆ ಹಾಕಿದಂದರೆ ಅಂಥ ಬಿರು ಬಿಸಿಲ ಬೇಸಿಗೆಯಲ್ಲಿ ಚಪ್ಪಲಿ ಹಾಕಿಕೊಂಡು ಹೋಗಿಬಿಟ್ರೆ ಆ ಚಪ್ಪಲಿ ಕೂಡ ದುಡ್ಡು ಕೊಡಬೇಕಾಗ್ತಲ್ಲ ಅಂತ ಅನ್ನೋ ಒಂದು ಕಂಜೂಸ್ತನ ಅಥವಾ ಅನಿವಾರ್ಯತೆಗೆ ಕಾಲಿಗೆ ಅಂಬ್ರಿ ತಪ್ಪಲವನ್ನು ಕಟ್ಟಿಕೊಂಡು ಹೋಗಿ ಆಕೆ ಸಂತೆ ಮಾಡಿ ಬಂದಾಕಿ. ಆಕೆ ಆವಾಗ ಸಂತೆ ಮಾಡಿ ಬರುವಾಗ ಶುಕ್ರವಾರಕ್ಕೊಂದು ಸಲ ಸಂತೆ, ಒಂದು ರವಿವಾರ ಸಂತೆ, 2 ವಾರಗಳಲ್ಲಿ ಒಂದು ಸಲ ರುಕ್ಮಾಪುರ, ಇನ್ನೊಂದು ಸಲ ಸುರಪುರಕ್ಕೆ ಹೋಗಿ ತರುವಾಗ ಆಕೆ ಬಜಿಯನ್ನು ಕಟ್ಸ್ಕೊಂಬರ್ತಿದ್ಲು. ಆ ಬಜಿ ಒಂದು ಬಜಿ ಬಹುಶಃ ಒಂದು ಪುಡ ಬಜ್ಜಿ ತರಕ್ಕೆ ಬಹುಶಃ ಅದ್ರಾಗ ಒಂದು ಪುಡ ಬಜ್ಜಿ ಒಳಗಡೆ ಸಣ್ಣ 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 ಬಜ್ಜಿಗಳು ಒಂದು 20 30 ಇರ್ಬೋದು, 20 ಇರ್ಬೋದು ಬಹುಶಃ. ಆ ಬಜ್ಜಿಯನ್ನು ತರ್ತಳ ಇವತ್ತು ಅಂತ ಕಾರಣಕ್ಕಾಗಿ ನಾನು ಸಣ್ಣವನಿದ್ದಾಗ ಆಕೆ ಬರುವ ಸಮಯಕ್ಕೆ ಸರಿಯಾಗಿ ನಮ್ಮಲ್ಲಿ ಗಡ್ಡೆರಳ್ಳ ಅಂತ ಸತ್ಯಂಪೇಟೆಯಲ್ಲಿ ಆ ಗಡ್ಡೆರಳ್ಳತ್ತರಿಗೆ ಹೋಗಿ ಆಕೆಯನ್ನು ಕೈಯಲ್ಲಿರ್ತಕ್ಕಂಥ ತಕಡಿಯ ಪುಟ್ಟಿಯನ್ನು ಇಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಬರ್ತಿದ್ವಿ. ಆಕೆ ಮನೆಗೆ ಬರುತ್ತಲೇ ಆ ಪುಟ್ಟಿಯಲ್ಲಿಯ ಬಜ್ಜಿಗಳನ್ನು ಒಂದೊಂದಾಗಿ ಎಲ್ಲರಿಗೂ ಕೊಡ್ತಿದ್ಲು. ಏನೋ ಹೆಚ್ಚಿಗೆ ಬರ್ತಿರ್ಲಿಲ್ಲ ಮನುಷ್ಯಗೆ. ಒಂದೊಂದೇ ಬಜ್ಜಿಯನ್ನು ಸುಮಾರು ಒಂದು ತಾಸುಗಟ್ಟಲೆ ತಿಂದಂಥ ನೆನಪು ನನಗಿದೆ. ಆ ಅಂಥದ್ರಲ್ಲೂ ಕೂಡ ಎಂಥ ಸ್ವಾದ ಇತ್ತು, ಎಂಥ ಸುಖ ಇತ್ತು. ಮನೆ ತುಂಬ ಎಲ್ಲ ಜನಗಳು, ಮನೆ ತುಂಬ ಜನಗಳು, ಮಲಗಲಿಕ್ಕೆ ಬೇಕು ವಿಶಾಲವಾದಂಥ ಮನೆ, ಅದರಲ್ಲಿ ಎರಡು ಮಾತುಗಳಿಲ್ಲ. ಆ ಮನೆಗೆ ಸುಣ್ಣ ಬಣ್ಣ ಮಾಡಿ ಎಷ್ಟು ವರ್ಷ ಆಗಿತ್ತು ಏನೋ ಗೊತ್ತಿಲ್ಲ. ಯಾವತ್ತೂ ಮ್ಯಾಲ ಮಣ್ಣು ವರ್ಷ ವರ್ಷ ಬಂದಾಗ ಅಲ್ಲಿ ಸವಳು ತಂದು ಹಾಕೋದು, ಆ ಸವಳು ಮತ್ತೆ ಹರಿದು ಹೋಗ್ತಿತ್ತು ಒಂದು ವರ್ಷ ಆದಮೇಲೆ ಮಳೆಗೆ, ಮತ್ತೊಂದು ವರ್ಷ ಸವಳು ತಂದು ಹಾಕೋದು. ಈಗೆಲ್ಲ ಈ ಥರ ನಡೆದಂಥ ಒಂದು ದಿನಮಾನಗಳವು. ನಮ್ಮ ಅಜ್ಜ ಎಂಥ ಮನುಷ್ಯ ಅಂದರೆ ಆತನು ಕೂಡ ವಿಶ್ವಾರಾಧ್ಯರ ಅಭ್ಯ ತುಮಕೂರಿನ ವಿಶ್ವಾರಾಧ್ಯರ ಸಂಪರ್ಕಕ್ಕೆ ಬಂದು ತುಂಬ ಆಧ್ಯಾತ್ಮ ಜೀವಿ ಆಗಿಬಿಟ್ಟಿದ್ದ. ಆಧ್ಯಾತ್ಮ ಜೀವಿ ಅಂದರೆ ಈ ಕಡೆ ಹೆಂಡತಿ ಮಕ್ಕಳು, ಆ ಕಡೆ ಲಕ್ಷಣ ಆತಗೆ ಇರಲಿಲ್ಲ. ಆತ ಬರೆದ ಹಾಡು, ಅವತ್ತು ಆತನ ಅನುಭವದ ಹಾಡುಗಳು ಕೇಳದೆ ಒಂದು ಸೊಗಸು. ಸತ್ತರೆ ಹೆಣ ಮುಟ್ಟದಿರಲಿ, ಎನ್ನ ಹೊತ್ತು ಹಾಕಲು ಜನರು ಪಣವ ತೊಟ್ಟಿರಲಿ, ಮುತ್ತದೆ ನೊಣ ದೂರ ಸರೀಲಿ. ಇಂಥ ಒಂದು ಇಂಥ ಎತ್ತರದ ಮನಸ್ಥಿತಿಗೆ ಆ ಮನುಷ್ಯ ತಲುಪಿಟ್ಟಿದ್ದ. ಆಗುವುದೆಲ್ಲ ನಾಗಿ ಬಿಡಲಿ, ಸದಾ ಶ್ರೀ ಗುರುದಯ ಮಾತ್ರ ಪರಿಪೂರ್ಣವಿರಲಿ, ಆಗುವುದೆಲ್ಲ ನಾಗಿ ಬಿಡಲಿ, ಕಾಯ ಬತ್ತದೆ ಬಾವೇರಿ ಬಿದ್ದಲ್ಲೇ ಕೊಳಿಲಿ, ಆಗುವುದೆಲ್ಲ ನಾಗಿ ಬಿಡಲಿ. ಇಂಥ ವಾಂಛೆ ಉಳ್ಳಂಥ ನಮ್ಮ ಅಜ್ಜನಿಗೆ ನಮ್ಮ ಆಯಿ ಒಂಥರ ಸಿಡುಕು ಮಿಡುಕು ಮಾಡ್ತಿದ್ಲು ಖರೆ, ನಮ್ಮ ಅಜ್ಜನಿಗೆ ಏನಾದರೂ ಅವಾಗವಾಗ ಅಂತಿದ್ಲು ಖರೆ. ಆದರೆ ಅಜ್ಜಿಯ ದುಡಿಮೆ ಮುಂದೆ ಅಜ್ಜ ಒಂದೊಂದು ಸಲ ಸೋತು ಹೋಗ್ತಿದ್ದ. ಅಜ್ಜಿ ಹೇಳಿದಂಗೆ ಕೇಳುವಂಥ ಒಂದು ಪ್ರಸಂಗಗಳು ಕೂಡ ಆಕೆಗೆ ಬರ್ತಿತ್ತು. ಒಂದು ಸಲ ನಾನೇ ಕೇಳಿದೆ, ಆಯಿ ನೀವು ಓದಿಲ್ಲ ಬರೆದಿಲ್ಲ, ನಿನಗೆ ಯಾವನ ಹಾಡು ಬರ್ತವನಂತ. ಆಕೆ ತನ್ನ ಅನುಭವವನ್ನೇ ಹಾಡಿನಲ್ಲಿ ಕಟ್ಟಿ ಬಾಯಿಲಿಂದ ಹೇಳಿದಂಥ ಮಾತು, ಇದೆಲ್ಲಿ ಬರೆದದ್ದು ಇಲ್ಲ, ಬಹುಶಃ ಇದೆಲ್ಲೂ ಸಿಗೋದು ಇಲ್ಲ. ಇಂಥ ಮಾತನ್ನು ಆಕೆ ಹೇಳಿದ್ದು, ಕೇಳೆನ್ನ ನುಡಿ ಅಂತ. ಕೇಳೆನ್ನ ನುಡಿಯೇ ಎನ ಗಂಡ ಕೆಳೆನ್ನ ನುಡಿಯೇ, ಕೆಳೆನ್ನ ನುಡಿಯೇ ಎನ ಗಂಡ ಕೆಳೆನ್ನ ನುಡಿಯೇ. ಬಹುಶಃ ಇದು ನಮ್ಮ ಅಜ್ಜ ಗುರಪ್ಪ ಯಜಮಾನನ ಕುರಿತೇ ಬರದ್ದೇ ಆಗಿರ್ಬೋದು. ಎಳೆಂದರನ ಮ್ಯಾಲ ಎಳೆಂದರನ ಮ್ಯಾಲ ಬಿಳಂಗ ಮಾಡ್ತಾನ, ಕೆಳೆನ್ನ ನುಡಿಯೇ ಕೆಳೆನ್ನ ನುಡಿಯೇ. ಕೂಲಿಗಿ ಹೋಗವಲ್ಲ ಕೂಲಿಗಿ ಹೋಗವಲ್ಲ ಕುಡುಗೋಲ ಹಿಡಿವಲ್ಲ, ಕೂಲಿಗಿ ಹೋಗವಲ್ಲ ಕುಡುಗೋಲ ಹಿಡಿವಲ್ಲ, ಬಂದು ಬಂದೊರಿಗೆಲ್ಲ ಉಂಡೋಗ್ರಿ ಅಂತಾನ, ಕೆಳೆನ್ನ ನುಡಿಯೇ ಕೆಳೆನ್ನ ನುಡಿಯೇ. ಅಡವಿಗಿ ಹೋಗೋವಲ್ಲ ಅಡವಿಗಿ ಹೋಗೋವಲ್ಲ ಇಡಿವುಲ್ಲ ತರವಲ್ಲ, ಅಡವಿಗಿ ಹೋಗವಲ್ಲ ಇಡಿವುಲ್ಲ ತರವಲ್ಲ, ಕೊಡ ಕೊಡ ಮಜ್ಜಿಗಿ ಕುಡ್ದೇನಂತಾನ, ಕೆಳೆನ್ನ ನುಡಿಯೇ ಕೆಳೆನ್ನ ನುಡಿಯೇ. ಬಾಗಿಲಿಗೆ ತೋಳಿಲ್ಲ ಬಾಗಿಲಿಗೆ ತೋಳಿಲ್ಲ ಬಾರಾಣಿ ರೊಕ್ಕಿಲ್ಲ, ಬಾಗಿಲಿಗೆ ತೋಳಿಲ್ಲ ಬಾರಾಣಿ ರೊಕ್ಕಿಲ್ಲ, ಬಾದಾಮಿ ತೇರ ಎಳಸೇನಂತಾನ, ಬಾದಾಮಿ ತೇರ ಎಳಸೇನಂತಾನ, ಕೆಳೆನ್ನ ನುಡಿಯೇ ಎನ ಗಂಡ ಕೆಳೆನ್ನ ನುಡಿಯೇ. ಇಷ್ಟೆಲ್ಲ ಹೇಳಿದರೂ ಕೂಡ ಆತನಿಗೆ ಯಾವುದೇ ಕೇಳಲ್ಲ. ತನ್ನ ಆಲೋಚನೆಗಳಲ್ಲೇ ತಾನಿರ್ತಿದ್ದ. ಸಮಾಜ ಸುಧಾರಣೆ ಹೇಗೆ ಮಾಡಬೇಕು, ಸಮಾಜದಲ್ಲಿರ್ತಕ್ಕಂಥ ಮೌಢ್ಯಗಳನ್ನು ಹೇಗೆ ತೊಳೆದು ಹೋಗಬೇಕು, ಬಸವಾದ ಶರಣರ ಚಿಂತನೆಗಳನ್ನು ಹೇಗೆ ಈ ನೆಲದಲ್ಲಿ ಬಿತ್ತಿ ಬೆಳಿಬೇಕು ಅನ್ನುವಂಥ ಕನಸುಗಳು ನನ್ನ ಅಜ್ಜನಿಗೆ. ಆ ಕಾರಣಕ್ಕಾಗಿ ಆತ ಒಂಥರ ಪಣ ತೊಟ್ಟಂತೆ ಬದುಕ್ತಾ ಇದ್ದ. ಆತ ಚರ್ಚೆಗಳು ಮಾಡ್ತಾನೆ, ಚಿಂತನೆಗಳನ್ನು ಮಾಡ್ತಿದ್ದ. ನೋಡಿ, ಎಂಥ ಆದರ್ಶದ ವ್ಯಕ್ತಿತ್ವ ಅಂತಂದರೆ, ಆಗಿನ ಕಾಲದಲ್ಲಿ ವೇಷಗಾರರು ಅಂತಿದ್ದರು. ಈಗ ಬಹುಶಃ ಅಲೆಮಾರಿಗಳವರು, ಅವತ್ತು ಕೂಡ ಅಲೆಮಾರಿಗಳೇ. ಈ ಅಲೆಮಾರಿಗಳು ಯಾವುದಾದ್ರೂ ವೇಷನ ಹಾಕಿಕೊಂಡು ರಾಮನೋ ಕೃಷ್ಣನೋ ಅಥವಾ ಶರಣರ ಯಾವುದಾದ್ರೂ ಒಂದು ವೇಷಗಳನ್ನು ಹಾಕಿಕೊಂಡು ಮನೆ ಮುಂದೆ ಆಡೋದು ರೂಢಿ. ಈ ವೇಷಗಾರರು ಮನೆ ಮುಂದೆ ಬಂದಾಗ ಆಕಸ್ಮಿಕವಾಗಿ ಅವರಲ್ಲಿ ಒಬ್ಬರಿಗೆ ಹೆರಿಗೆ ಬೇನೆ ಕಾಣಿಸ್ಕೊಂಡಂತೆ. ಹೆರಿಗೆ ಬೇನೆ ಕಾಣಿಸ್ಕೊಂಡಂಥ ಆ ವ್ಯಕ್ತಿಗಳನ್ನು ನಮ್ಮ ಮನೆಯಲ್ಲಿ ಕರ್ಕೊಂಡು ಹೋಗಿ ಬಾಣೆತನ ಮಾಡಿಸಿ, ಯಾಕೆ ಒಂದು ತಿಂಗಳು 2 ತಿಂಗಳ ಮನೇಲಿ ಇಟ್ಟುಕೊಂಡು ತನ್ನ ಸ್ವತಃ ಮಗಳಿಗೆ ಹೇಗೆ ಇಂತಜಾಮ್ ಮಾಡ್ತಾರೋ ಅಷ್ಟು ಪರಾಮಳಿಕೆ ಮಾಡಿ ಕಳಿಸಿಕೊಡ್ತಕ್ಕಂಥ ಸಹೃದಯಿತನ, ಅದು ಕಷ್ಟದ ದಿನಗಳಲ್ಲಿ ಬರೋದು ತುಂಬ ಕಷ್ಟ. ಆ ಸಂದರ್ಭದಲ್ಲಿ ಬಹಳಷ್ಟು ಜನ ಆತನ ಮೇಲೆ ಏನೇನೋ ಅಪವಾದಗಳು ಹೊರಿಸಿರುವ ಸಾಧ್ಯತೆಗಳಿವೆ. ಹಾಗಾಗಿ ಆತ ಬರೀತಾನೆ, ಇಲ್ಲದ ಅಪವಾದ ಹೊರಿಸಿ ಮಹಾಗಲ್ಲಿನ ಶಿಕ್ಷೆವು ಈಗಲನುಭವಿಸಿ, ಇಲ್ಲಿಂದ ಯಮಪುರಗೈಸಿ ಹೋದರಲ್ಲಿ ಇವರವರವ ನರಕದೋಳಿರಿಸಿ, ಆಗುವುದೆಲ್ಲ ನಾಗಿ ಬಿಡಲಿ. ಏನು ಬರ್ತದೋ ಅದನ್ನು ಫೇಸ್ ಮಾಡೋಣ ಅಂತಕ್ಕಂಥ ಮನಸ್ಥಿತಿ. ಕೊಲ್ಲುವೆನೆಂಬ ಭಾಷೆ ದೇವನದಾದರೆ ಗೆಲ್ಲುವೆನೆಂಬ ಭಾಷೆ ಭಕ್ತನದಂತೆ. ಸತ್ಯದ ಕೂರಲಗನೆ ತಿಳಿದು ಸದ್ಭಕ್ತರು ಗೆದ್ದರು ಕಾಣ ಅಂತ ಹೇಳ್ತಾರಲ್ಲ, ಹಾಗೆ ಆತನ ನಮ್ಮ ಅಜ್ಜನದ ಛಲ. ನಮ್ಮ ಅಜ್ಜಿಗಿಂತ ಕಷ್ಟದ ದಿನಗಳಲ್ಲೂ ಕೂಡ ಆಗಾಗ ಆ ಜಾತಿ ಜಂಗಮರು ಕಾಡಿದ್ದಿದೆ. ಹಾಗಾಗಿ ಆಕೆ ಒಂದು ಸಣ್ಣ ಕವಿತೆ ಕೂಡ ನನ್ನ ಮುಂದೆ ಹೇಳಿದ್ದು, ಜಂಗಮರ ಹುಡುಗನ ಯಂಗ ಸಲುವಲಿ ಶಿವನ, ಜಂಗಮರ ಹುಡುಗನ ಯಂಗ ಸಲುವಲಿ ಶಿವನ, ಜಂಗ ಬೇಕವನ ಕಾಲಿಗೆ, ಜಂಗ ಬೇಕವನ ಕಾಲಿಗೆ, ದುಡ್ಡಿನ ಲಿಂಗ ಬೇಕವನ ಕೊರಳಿಗೆ. ಆತನಿಗೆ ಲಿಂಗ ಬೇಕಾಗಿದೆ, ಕೊರಳಿಗೆ ಕಾಲಿ ಕಟ್ಟಲಿಕ್ಕೆ ಜಂಗ್ ಬೇಕಾಗಿದೆ. ಅದು ಇಲ್ಲ ಅಂತಕ್ಕಂಥ ಆಕೆಗೆ ನೋವು ಆಕೆಗೆ ನಮ್ಮ ಅಜ್ಜಿಗೆ ಇತ್ತು. ಈ ಅಜ್ಜಿ ಎಂಥದ್ದಂದರೆ ಈಕೆಗೆ ರಾಮಾಯಣ ಗೊತ್ತಿಲ್ಲ, ಆಕೆಗೆ ಮಹಾಭಾರತ ಗೊತ್ತಿಲ್ಲ, ಸೀತೆ ಗೊತ್ತಿಲ್ಲ, ರಾಮ ಗೊತ್ತಿಲ್ಲ, ರಾವಣ ಗೊತ್ತಿಲ್ಲ, ಇದ್ಯಾವುದು ಗೊತ್ತಿಲ್ಲ. ಆದ್ರೆ ಅವರೆಲ್ಲರೂ ಪತಿವೃತ್ತತನ ಏನಿತ್ತಲ್ಲ, ಆ ಪಾವಿತ್ರ್ಯಕ್ಕಿಂತ ಹೆಚ್ಚಿನ ರೀತಿಯೊಳಗಡೆ ತಾನು ಬದುಕಿದಾಕಿ. ಒಂದು ಕಡೆ ಪಿ ಲಂಕೇಶ್ ಅವರ ಕವಿತೆ ಬರ್ತದೆ ನೋಡ್ರಿ, ಬನದ ಕರಡಿ ಅಂತ. ಬನದ ಕರಡಿಯ ರೀತಿಯಲ್ಲೇ ತನ್ನ ಬದುಕನ್ನು ಸಭೆ ಬಡಿಸೋದಕ್ಕೆ ನಮ್ಮ ಅಜ್ಜಿ ತನ್ನ ಕೊನೆಗಾಲದಲ್ಲೂ ಕೂಡ ಎಂದೂ ಕೂಡ ಛಲಬೇಕು ಶರಣಂಗೆ ಹಿಡಿದುದ ಬೆಡನೆಂಬ ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ ಎನ್ನುವ ರೀತಿಯಲ್ಲಿ ಬೈದಕ್ಕೆ. ಸುಮ್ಮನೆ ಯಾರೋ ಮೊಮ್ಮಕ್ಕಳಿರ್ಬೋದು, ಮಕ್ಕಳಿರ್ಬೋದು, ಸೊಸೆದರಿರ್ಬೋದು, ಆಕೆಗೆ ಸುಮ್ಮನೆ ಸದರ ಕೊಟ್ಟಕ್ಕೆಲ್ಲ ಅವ್ರು ಏನಾದರೂ ತಪ್ಪು ಮಾಡಿದ್ರೆ ಮುಖದ ಮೇಲೆ ಹೇಳಿಬಿಡ್ತಕ್ಕಂಥ ಛಾತಿ ನಮ್ಮ ಅಜ್ಜಿಗಿತ್ತು. ನಮ್ಮ ಮುತ್ತಿಗೆ ಹೇಳ್ತಂದಮೇಲೆ ಮಕ್ಕಳಿಗೆ ಹೇಳೋದು ಮೊಮ್ಮಕ್ಕಳಿಗೆ ಹೇಳೋದು ಏನು ದೊಡ್ಡ ಮಾತಲ್ಲ. ಏನಾದರೂ ಹೆಚ್ಚು ಕಡಿಮೆ ಮಾತಾಡಿದ್ರೆ ಏಯ್ ಸ್ವಾಟ್ಯಾಗ ಬಳ್ಳಕ್ಕೆ ಹರಿದ ನಿನ್ನ ಅಂತ ಅಂತಿದ್ಲಕ್ಕಿ. ಆ ಆ ಆ ತಿವಿ ಕೊಯ್ಲು ಕೂಡ ಪ್ರೀತಿ ಇರ್ತೈತೆ ಹೊರತಾಗಿ ದ್ವೇಷ ಎಂದೂ ಇರ್ತಿರ್ಲಿಲ್ಲ. ಯಾರ ಬಗ್ಗೆ ಕೆಟ್ಟ ಮಾತುಗಳು ಆಡ್ತಿರ್ಲಿಲ್ಲ, ಕೆಟ್ಟ ನುಡಿಗಳನ್ನು ನುಡಿತಿರಲಿಲ್ಲ. ಇಡೀ ಬದುಕನ್ನು ಬನದ ಕರಡಿಯಾಗಿ ದುಡಿದಂಥ ಆ ಅಜ್ಜಿ ನಮ್ಮ ಶಿವಮಾಯಿ ಅನ್ನುವ ಹೆಮ್ಮೆ ನನಗೆಲ್ಲ ಇದೆ. ಈ ಶಿವಮಾಯಿಯ ಕಾರಣಕ್ಕಾಗಿ ನಾವೆಲ್ಲ ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಮತ್ತು ಕಾಯಕವನ್ನು ನಾವು ನಂಬಿಕೊಂಡಿರಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.